ಬ್ರೇಕಿಂಗ್ ನ್ಯೂಸ್: ಹಾಗಲವಾಡಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಕಾಯಂ ವೈದ್ಯರಿಲ್ಲ, ರೋಗಿಗಳ ಪರದಾಟ. ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ಹಾಗಲವಾಡಿ ಹೋಬಳಿ ಕೇಂದ್ರವಾಗಿದ್ದು, ಸುಮಾರು 15,000 ಜನಸಂಖ್ಯೆ ಇರುವ ಸರ್ಕಾರಿ ಆರೋಗ್ಯ ಕೇಂದ್ರ ಹಾಗಲವಾಡಿ. ಹಲವಾರು ಬಾರಿ ಡಿಎಚ್ಒ ಹಾಗೂ ಟಿಎಚ್ಒ ರವರಿಗೆ ಮನವಿಯನ್ನ ಸಲ್ಲಿಸಿದರೂ ಕೂಡ ಕ್ರಮ ವಹಿಸದ ಅಧಿಕಾರಿಗಳು. ಕೇವಲ ತಾತ್ಕಾಲಿಕವಾಗಿ ಬರುವ ವೈದ್ಯರು ತುರ್ತು ಸಂದರ್ಭದಲ್ಲಿ ಹತ್ತಿರದ ಖಾಸಗಿ ಆಸ್ಪತ್ರೆಗೆ ಹೋಗುವ ಪರಿಸ್ಥಿತಿ ಬಂದಿದೆ. ಇದ್ದ ಸ್ಟಾಫ್ ನರ್ಸ್ ತೆಗೆದು ಹಾಕಿದ ಅಧಿಕಾರಿಗಳು. ಸುಮಾರು 10 ವರ್ಷಗಳಿಂದ 24x7 ಹಾಗೂ 108 ಆಂಬ್ಯುಲೆನ್ಸ್ ನಿಯೋಜನೆ ಮಾಡಿಕೊಡಬೇಕೆಂದು ಸಂಘ ಸಂಸ್ಥೆಗಳ ಜನಸಾಮಾನ್ಯರ ಹೋರಾಟಕ್ಕೆ ಸ್ಪಂದಿಸದ ಅಧಿಕಾರಿಗಳು. ಶಾಸಕರ ಗಮನಕ್ಕೂ ಕೂಡ ತಂದರೂ ಸಹ ಕಾಯಂ ವೈದ್ಯರು ಹಾಗೂ ಸ್ಟಾಫ್ ನರ್ಸ್, ಡಿ ಗ್ರೂಪ್ ನೌಕರರ ಸೇವೆ ಇಲ್ಲದಂತಾಗಿದೆ. ವರದಿ ನಿಂಗರಾಜು GR, Hagalavadi, National News Bkp.
ವರದಿಗಾರ ನಿಂಗರಾಜು ಅಂತ ಹೇಳ್ಬಿಟ್ಟು National News BKP ಇಂದ. ಆರೋಗ್ಯ ಕೇಂದ್ರದಲ್ಲಿ ಹಾಗಲವಾಡಿಲಿ ವೈದ್ಯರ ಸಮಸ್ಯೆ ಇರೋದ್ರಿಂದ ಸಾಕಷ್ಟು ಜನ ಗೋಳಾಟಗಳು ಇದ್ದಾವೆ. ಹಂಗಾಗಿ ಜನಪ್ರತಿನಿಧಿಗಳಾಗಲಿ, DHO ಆಗಲಿ, THO ಆಗಲಿ ಇತ್ತ ಗಮನ ಹರಿಸಿಲ್ಲ. ಹಂಗಾಗಿ ಪೇಷಂಟ್ಗಳ ಸಮಸ್ಯೆನ ಕೇಳೋಣ ಬರ್ರಿ. ಸರ್, ನಿಮ್ಮ ಹೆಸರು?
ಲೋಕೇಶ್ HK.
ಇದೇ ಊರ?
ಹಾಗಲವಾಡಿ ಗ್ರಾಮ, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು.
ಸರ್, ಸುಮಾರು ವರ್ಷಗಳಿಂದ ವೈದ್ಯರ ಸಮಸ್ಯೆ ಇದೆ ಅಂತ ಹೇಳ್ತಾ ಇದ್ದಾರೆ. DHO, THO ಗಮನಕ್ಕೂ ತಂದರೂ ಸಹ ಇಲ್ಲಿ ಉತ್ತಮವಾದಂಥ ವೈದ್ಯರನ್ನ ಹಾಕಿಲ್ಲ ಅಂತೇಳಿ ಸಾಕಷ್ಟು ಪೇಷಂಟ್ಗಳು ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಇದು ಹೋಬಳಿ ಕೇಂದ್ರವಾಗಿದ್ದು, ಸರಿಯಾದ ನಿರಂತರವಾಗಿ KSFC ಇಂದ ಯಾವುದೇ ಡಾಕ್ಟ್ರುಗಳನ್ನು ನೇಮಕಾತಿ ಮಾಡಿಲ್ಲ. ಕಾಂಟ್ರಾಕ್ಟ್ ಬೇಸಿಕ್ ಮೇಲೆ ತಗೊಂಡು ಅವರು ಬಂದರೆ 2 ತಿಂಗಳು 3 ತಿಂಗಳು ಬರ್ತಾವ್ರೆ, ಮನೆ ಬೇಜಾರಾಗಿ ಬೇರೆ ಬೇರೆ ಬರ್ತಿರ್ತಾರೆ. ಈಗ ನಾವು ಕೇಳೋದೇನೆಂದರೆ, ರೆಗ್ಯುಲರ್ ಡಾಕ್ಟ್ರನ್ನ ಲೋಕಸೇವಾ ಆಯೋಗದಿಂದ ಹಾಕ್ಸ್ಬೇಕು. ಅದ್ರ ಜೊತೆಗೆ ಟೆಂಪರವರಿ ಆಗ್ತಾ ಗ್ರಾಮೀಣ ಪ್ರದೇಶದಲ್ಲಿ ಕೆಲಸ ಮಾಡ್ತಕ್ಕಂಥ ಜೊತೆಗೆ ಅನುಭವ ಇರ್ತಕ್ಕಂಥ ಡಾಕ್ಟರ್ನ ವಾರಕ್ಕೆ 3 ದಿವಸಲಾರು ಹಾಕಿ ಅಂತ ಹೇಳಿ ನಾವು DHO ಗಮನಕ್ಕೆ ತಂದಿದ್ದೀವಿ.
ಅಜ್ಜಿ, ಯಾವ ಊರು ನಿಮ್ದು?
ಇದೇ ಊರು.
ಏನಕ್ಕೆ ಬಂದಿದ್ರಿ?
ಈ ಕಾಯಿಲೆಗಳಪ್ಪ ಕೊಟ್ಟು ಕೊಟ್ಟು ಕಳಿಸ್ತಾರೆ.
ಏನು ಹುಷಾರಿಲ್ಲ ನಿಮ್ಗೆ?
ನನಗೆ ಕಾಲು ಹೊಡ್ತ, ಇನ್ನೇನು ಕಾಯಿಲೆ ಇಲ್ಲ.
ಎಷ್ಟು ದಿವಸದಿಂದ ಆಸ್ಪತ್ರೆಗೆ ಬರ್ತಾ ಇದ್ದೀರಾ?
ಅಯ್ಯೋ ನಮ್ಮಪ್ಪ, ಅಯ್ಯೋ ಸುಮಾರು ಒಳಗಾಯ್ತಿ ಎಲ್ಲ.
ಡಾಕ್ಟರ್ಗಳು ಇದ್ದಾರಾ?
ಅಯ್ಯೋ, ಡಾಕ್ಟ್ರು ಯಾರು ಯಾರು ಇಲ್ಲ, ಒಬ್ರು ಇಲ್ಲ. ಅಯ್ಯೋ, ನಮ್ಮ ಬಂದಾಗಿದ್ದಾರೆ, ಒಬ್ರು ಇಲ್ಲ. ಏನು ಮಾಡೋದು ಹಿಂಗಾದ್ರೆ? ಎಲ್ಲಿಗೆ ಹೋಗಕ್ ನಾನು ಒಬ್ಳು? ಎಲ್ಲಿಗೆ ಹೋಗಲಿ, ಎತ್ತ ಹೋಗ್ಲಿ? ಏನು ಮಾಡೋಣ?
ಏನು ಮಾಡೋಣಪ್ಪ, ನೋಡಲ್ಲ, ನೆಟ್ಗೆ ಕೊಟ್ಟು ಕಳಿಸ್ತಾರೆ, ಎಲ್ಲ ವಾಲಿಗೆ ಹಾಕೋದು. ಈಗ ನೋಡಿ, BP ಜಾಸ್ತಿ ಐತೆ ಅಂತ ಕೊಟ್ಟಿರು, ನುಂಗಿರು, ಯಾವ ಥರದ್ದು ಇಲ್ಲ.
ಡಾಕ್ಟರ್ ಇದಾರಾ?
ಡಾಕ್ಟರ್ ಇಲ್ವೇ ಅಲ್ಲಿ. ಇವತ್ತು ಬಂದ್ರೆ ನಾಳೆ ಇರಲ್ಲ, ನಾಡ್ದು ಬಂದ್ರೆ ನಾಳ್ದಿರಲ್ಲ. ಬಂದ್ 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 ಹೋಗ್ತಾ ಇದೆ. ನಾವು ರೈತರು ದನ ಕರ ಕಟ್ಕೊಂಡು ನಾವು ಸಾಯ್ತಾ ಇದೀವಿ. ಈಗ ನಾವು ಬಂದು ಸಹ ದನ ಇರೋ ದನಿ ಪಾಡಿ ಏನಾಗಬೇಕು? ನಾವು ಬಂದು ಆಸ್ಪತ್ರೆಗೆ ಕುತ್ಕೊಂಡ್ಬಿಟ್ರೆ ದನಿ ಪಾಡಿ ಏನಾಗಬೇಕು? ದನ ಕರ ಎಲ್ಲ ನಾವು ಬಂದು ನಿಮ್ಮ ಆಸ್ಪತ್ರೆ ಕುತ್ಕೋಬೇಕಾ, ಇಲ್ಲ ಹೋರಾಟ ಮಾಡ್ಬೇಕಾ? ಆಗ್ಲೋಡ್ ಮಾತ್ರ ಎಷ್ಟು ಎಷ್ಟು ಕ್ವಾಟ್ರು.
ಅಲ್ಲ, ಈ ಒಂದು ಈ ಆಸ್ಪತ್ರೆಯಲ್ಲಿ ಉತ್ತಮವಾದ ಚಿಕಿತ್ಸೆ ಸಿಗ್ತಾ ಇತ್ತಾ?
ಜನಕ್ಕೆ ಹೇಳಕ್ಕೆ. ಉತ್ತಮ ಏನು ಒಂದು ಕೇಳಿದ್ ಸಿಕ್ಕಲ್ಲ. ಈಗ ಯಾರು ಸಾವುಕಾರ ಒಬ್ಬವನೇ ಆಂಬುಲೆನ್ಸ್ ಮಾಡ್ಕೊಂಡು ಹೋಗ್ತಾರೆ, ಒಬ್ಬ ಇದು ಮಾಡ್ಕೊಂಡು ಹೋಗ್ತಾರೆ, ಒಬ್ಬ ಯಾರು ಮಾಡ್ಕೊಂಡು ಹೋಗ್ತಾರೆ.
ಕಾರ್ಗಳು
ಹಾ? ಈಗ ಏನೈತಿ ಇಲ್ಲಿ? ಬಂದ್ ನೋಡ್ರಿ, ಒಂದು ಆಂಬುಲೆನ್ಸ್ ಇಲ್ಲ.
ಆಂಬುಲೆನ್ಸ್ ಇಲ್ಲ.
ಈಗ ಯಾರೋ ಇರೋರು ಕಾರ್ ಮಾಡ್ಕೊಂಡು ಹೋಗ್ತಾರೆ. ನಾವಿರೋ ಇವತ್ತ ನಾನು 65 ವರ್ಷ ವಯಸ್ಸು, ಬರೀ ನಡ್ಕೊಂಡು ಹೋಗ್ತಾ ಇದೀವಿ. ನಾವು ಎಲ್ಲಿ ನಾವು ಸ್ಕೂಲ್ಗೆ ಹೋಗಿಲ್ಲ, ಬರೀ ಆಹಾ ಇನ್ನು ಬರಲ್ಲ. ಒಂದು ಎಲ್ಲಿಗೆ ಹೋದ್ರು ಒಂದು ಬರೀ ಹಿಂದೆ ಹೋದ್ರೆ ಹಿಂದೆ, ಮುಂದೆ ಹೋದ್ರೆ ಮುಂದ್ಕೆ, ಹಿಂದ್ಕೋ ಹಿಂದ್ಕೆ, ಬರೀ ಈ ಪರಿಸ್ಥಿತಿ. ಒಂದು ಹಾಸ್ಪಿಟ್ಲ್ ಬೇಡವಾ? ಫಸ್ಟು ಒಂದು ಓದಕ್ಕೆ ಹುಡುಗರು ಒಂದು ಓದು ಬರ ಬೇಡವಾ? ನಾವು ತುಮಕೂರಿಗೆ ಕರ್ಕೊಂಡು ನಮ್ಮ ಹುಡುಗರನ್ನ. ನಾವು ಕೂಲಿ ಮಾಡ್ತಾ ಇರೋದು, ಬರೀ 3 ರೂಪಾಯಿಂದ ಕೂಲಿ ಮಾಡಿದ್ದೀನಿ ನಾನು.
ಈ ಊರಿಗೆ ಸಹ ಆಗ್ಲವಾಡಿ.
ಎಲ್ಲಿ ಬಂದಿದ್ರಿ?
ಇಲ್ಲಿ ಆಸ್ಪತ್ರೆ ಬಂದಿದ್ವಿ.
ಡಾಕ್ಟರ್ಗಳು ಇಲ್ವಾ?
ಡಾಕ್ಟ್ರು ಇಲ್ಲ, ಅಚ್ಚುಕಟ್ಟಾದ್ರ ಒಬ್ರು ಸಿಸ್ಟ್ರುಗಳು ಇಲ್ಲ, ಏನೂ ಇಲ್ಲ. ಸಿಸ್ಟ್ರುಗಳು ಚೆನ್ನಾಗಿರೋರು ಇದ್ರೆ ಅವ್ರನ್ನ ಅತ್ತ ಇತ್ತ ಹಾಕ್ತಾರೆ. ಒಳ್ಳೆಯರಿದ್ರು ಒಳ್ಳೆಯವ್ರನ್ನ ನಿರ್ಗೋಡ್ಸಲ್ಲ. ಆ ಕವಿತಾ ಅನ್ನೋರು ಎಷ್ಟು ಚೆನ್ನಾಗಿದ್ರು. ಅವ್ರು ಅಸ್ಕೇರ್ಗೆ ಹೋಗಿ ಅಲ್ಲಿ ಬಾಡಿಗೆ ಮನೆ ಮಾಡ್ಕೊಂಡು ಅಲ್ಲೇರ್ಗೆ ಎಲ್ಲಾರನ್ನು ನೋಡ್ಕೊಂಡು ಅಲ್ಲವ್ರು. ಇಲ್ಲಿ ಆಗ್ಲವಾಡೆಗೆ ರಾತ್ರಿ ಬತ್ ಹಿಂಗೆ ಯಾರು ಒಂದು ಮಗ ಕರ್ಕೊಂಬಂದ್ರು. ಆ ಹುಡುಗಿ ನಮ್ಮನ್ನೆಲ್ಲ ಎಷ್ಟು ಚೆನ್ನಾಗಿ ನೋಡಿ ಅರ್ಧ ಹೊತ್ತು ಕದ ತೆಗಿದ್ರು. ನಮಗೆ ಸೇವೆ ಮಾಡಿ ಇದು ಮಾಡಿ ಅದು ಒಂದು ಊರಿಗೆ ಹೋಗ್ದಂಗೆ, ತುಮಕೂರ್ಗೆ ಗುಬ್ಗೆ ಹೋಗ್ದಂಗೆ. ಅಂಥರ ಒಳ್ಳೆ ಸಿಸ್ಟ್ರು ಇರಕ್ ಬಿಡಲ್ಲ ಈ ಊರಾಗಿ, ಇಂಥ ಊರಾಗಿ.
ಸುಮಾರು ಎಷ್ಟು ವರ್ಷ ಇದ್ರು ಕವಿತಾ ಸಿಸ್ಟರ್?
ಅವ್ರೊಂದ್ 8 ವರ್ಷ 9 ವರ್ಷ ಇದ್ರಪ್ಪ.
ಜನಗಳಿಗೆಲ್ಲ ಚೆನ್ನಾಗಿ ಸ್ಪಂದಿಸ್ತಾರ?
ಚೆನ್ನಾಗಿ ಸ್ಪನ್ಸರಪ್ಪ. ಅಂಥವ್ರು ಇರೋಣ ಇರಕ್ ಕೊಡಲ್ವಲ್ಲ ಈ ಊರಾಗಿ. ಒಳ್ಳೆಯರ್ನ ತಗೊಂಡೋಗಿ ಅತ್ಯತ್ಲ ಹಾಕ್ತಾರೆ.
ಈ ಮತ್ತೆ ಅವ್ರನ್ನೇ ಹಾಕ್ಸಿದ್ರು ನಿಮ್ಗೆ ಸಂತೋಷ ಆಗುತ್ತೆ.
ನಮ್ಗೆ ಅವ್ರನ್ನೇ ಹಾಕ್ಸಿರ್ ಸಂತೋಷ. ಈ ಗಂಟೆಗೂ ಹೊಸ್ಕೆರೆಗಿರೋದು ಆಗ್ಲವಾಡಿ ಬಂದ್ರೆ ಸಾಕ ಅಮ್ಮ.
ಇಂದ ಸರಿಯಾದ ಡಾಕ್ಟರ್ಗಳು ಬರ್ತಾ ಇಲ್ಲ. ಬರ್ತಾರೆ, 2 ದಿವಸ ಇರ್ತಾರೆ, ಹೋಗ್ತಾರೆ, ಕಾರಣ ಗೊತ್ತಿಲ್ಲ. ಹಿಂಗಾಗಿ ಎಲ್ಲ ಪೇಷಂಟ್ಗಳಿಗೆ ತೊಂದರೆ ಆಗ್ತೈತೆ. ಅದರಿಂದ ನಾವು ಮುಂದಿನ ದಿನ ಡಾಕ್ಟರ್ ಆಗ್ತಾ ಇದ್ರೆ ರೈತ ಸಂಘದಲ್ಲಿ, ದಲಿತ ಸಂಘದಲ್ಲಿ DHO ಮುಂದೆ ಧರಣಿನ ಕೂತ್ಕೊಂತೀವಿ. ಡಾಕ್ಟರ್ ಎಂದು ಹಾಕ್ತಾರೋ ಅಂತ ತಕ ಕೂತೀವಿ. ನಮ್ಮನ್ನು ಅರೆಸ್ಟ್ ಮಾಡಲಿ, ನಾವ್ ಎದುರಲ್ಲ.
ಒಟ್ನಾಗ ಹಾಗಲವಾಡಿ ಒಂದು ಆರೋಗ್ಯ ಕೇಂದ್ರದಲ್ಲಿ ಸರಿಯಾದ ಡಾಕ್ಟರ್ನ ಹಾಕ್ಲಿಲ್ಲ ಅಂತಂದ್ರೆ DHO office ಮುಂದೆ ಧರಣಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀರಿ.
ಹಾಕ್ಲಿಲ್ಲ ಅಂದ್ರೆ DHO ಧರಣಿ ಮಾಡ್ತೀವಿ ನಾವು. ಧರಣಿ ಮಾಡ್ತೀವಿ. ಹೌದು.
ಇಲ್ಲಿಗೆ
ನಮಗೆ ಪರ್ಮನೆಂಟ್ ಡಾಕ್ಟರ್ ಹಾಕ್ಲಿಲ್ಲ ಅಂದ್ರೆ ದಲಿತ ಸಂಘಟನೆಯವರು, ರೈತ ಸಂಘದವರು ಜೊತೆಲೇ ಇದೀವಿ. ನಾವು ಉಗ್ರ ಹೋರಾಟ ಮಾಡ್ತೀವಿ.
ನಾನು ಇಲ್ಲಿ ಶಿವಪುರ. ನಾನು ತುಮಕೂರು ಜಿಲ್ಲೆ ಕರ್ನಾಟಕ ಪ್ರಾಂತ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡ್ತಾ ಇದ್ದೀನಿ.
ಸರ್, ಈ ಭಾಗದಲ್ಲಿ ಸುಮಾರು 10 ವರ್ಷಗಳಿಂದ ಕಾಯಂ ಡಾಕ್ಟರ್ ಇಲ್ಲ ಅಂತ ಹೇಳ್ಬಿಟ್ಟು ಬಹಳ ಆರೋಪ ಬರ್ತಾ ಇದೆ. ಸಂಬಂಧಪಟ್ಟಂತ DHO, THO ಗಮನಕ್ಕೆ ತಂದರೂ ಸಹ, ಶಾಸಕರ ಗಮನಕ್ಕೆ ತಂದರೂ ಸಹ ಯಾರೂ ಸಹ ಈ ಭಾಗದಲ್ಲಿ ಜನಗಳ ರಕ್ಷಣೆಗೆ ಮುಂದಾಗ್ತಾ ಇಲ್ಲ ಅಂತೇಳಿ ಸಾರ್ವಜನಿಕರು ಬಹಳ ಕುಂದುಕೊರತೆಗಳು ಹೇಳ್ಕೊಂತ ಇದ್ದಾರೆ. ಈ ಸಂದರ್ಭದಲ್ಲಿ ನೀವೇನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನೋಡಿ, ಕಳೆದ 79 ವರ್ಷಗಳಿಂದ, ಸ್ವತಂತ್ರ ಬಂದು 79 ವರ್ಷಗಳಿಂದಲೂ ಕೂಡ ಈ ಹಾಗಲವಾಡಿ ಹೋಬಳಿ ಕೇಂದ್ರ ಅಂತ ಇದೆಯಲ್ಲ, ಅದು ನಾನು ತುಮಕೂರು ಜಿಲ್ಲೆಗೆ ಬಹುತೇಕ ಎಲ್ಲ ತಾಲೂಕುಗಳಲ್ಲಿ ಓಡಾಡ್ಕೊಂಡು ಬಂದಿದ್ದೀನಿ ಈ ಸಾಕ್ಷರತಾ ಆಂದೋಲನದಲ್ಲಿ. ಇದು ಈ ಕುಗ್ರಾಮ ಇದೆಯಲ್ಲ ನಮ್ಮ ಹಾಗಲವಾಡಿ ಹೋಬಳಿ ಕೇಂದ್ರ, ತೀರಾ ತೀರಾ ಕನಿಷ್ಠ ಮಟ್ಟದಲ್ಲಿ ಇರ್ತಕ್ಕಂಥ ಕೇಂದ್ರ ಅಂದರೆ ನಮ್ಮ ಹಾಗಲವಾಡಿ ಹೋಬಳಿ ಕೇಂದ್ರ. ಪಾವಗಡಕ್ಕೆ ಹೋಗಿದೆ ವಳ್ಳೂರು ಅಂತ, ಅದು ಬರೀ ನಕ್ಸಲ್ಸ್ ಏರಿಯಾ ಅಂತ ಏರಿಯಾ. ಅಲ್ಲಿ ಕೂಡ ಉತ್ತಮವಾದಂಥ ಸೌಲಭ್ಯ ಹೊಂದಿರತಕ್ಕಂಥ ಪ್ರದೇಶ. ಅದಕ್ಕಿಂತ ಕಟ್ಟಕಡಿಯಾಗಿರ್ತಕ್ಕಂಥದ್ದು ನಮ್ಮ ಹಾಗಲವಾಡಿ ಇದು ಹೋಬಳಿ ಕೇಂದ್ರ ಆಗಿದೆ. ಹಿಂದೆ ಪುಟ್ಟಚನ್ನಪ್ಪ ಅಂತ ಇದ್ರು, ಇವೆಲ್ಲ ಗೊತ್ತಿರೋದವರು. ಅವರ ಕಾಲದಲ್ಲಿ ಆದಂಥ ಅಭಿವೃದ್ಧಿ ಕಾರ್ಯಗಳು ಬಿಟ್ಟರೆ ಇಲ್ಲಿಂದ ಇಂದೀಚೆಗೆ ಯಾವ್ದಾದ್ರು ಒಂದು ಅಭಿವೃದ್ಧಿ ಕಾರ್ಯ ಆಗಿದ್ದಾದ್ರೆ ನಮ್ಮ ಹುಡುಗರಿದ್ದಾರೆ, ಇವ್ರು ಬಟ್ ಮಾಡಿ ತೋರಿಸ್ಲಿ. ಆಸ್ಪತ್ರೆ ಬೇಕು ಅಂತ ಹೋರಾಟ ಮಾಡಿದ್ರು ಅವರೇ ಅವತ್ತು ಆಗಿನ ಕಾಲದಲ್ಲಿ. ಆಸ್ಪತ್ರೆ ಇದು ಬಸವರಾಜಪ್ಪ ಅಂತ ಹೇಳಿ ಅವ್ರು ದಾನ ಕೊಟ್ಟರು, ಪಾಪ ಭೂಮಿ ಕೊಟ್ಟರು, ಕೊಟ್ಟಿದ್ದು ಆಸ್ಪತ್ರೆ ಎಲ್ಲ ಹೋಗಿರೋದು. ಅದಕ್ಕೆಲ್ಲ ಒಪ್ಪಿಸಿ ಮಾಡಿದರು. ಆದರೆ ಇವತ್ತು ಅಂದೊಂದು ದಾನಿಗಳು, ಹೋರಾಟಗಾರರು ಇವತ್ತು ನಮ್ಮ ಮುಂದೆ ಅವ್ರು ಮಾಡಿದಂಥ ಕೆಲಸ ಮುಂದಿದೆ. ಆದರೆ ಇಲ್ಲಿ ಇತ್ತಿಂದೆ ಬಂದರು ಅಂದರು ಎಲ್ಲ ಮರೀಚಿಕೆ ಆಗ್ತಾ ಇದೆ. ಏನು ಅಭಿವೃದ್ಧಿ ಕೆಲಸ ನಾವು ಕಾಣ್ತಾ ಇಲ್ಲ. ಇದಕ್ಕೆ ಒಂದೇ ಒಂದು ಕಾರಣ, ರಾಜಕೀಯ ಇಚ್ಛಾಶಕ್ತಿ ಕೊರತೆ ಎದ್ದು ಕಾಣ್ತಾ ಐತೆ. ರಾಜಕಾರಣಿಗಳು, ಜನಪ್ರತಿನಿಧಿಗಳು, ಗ್ರಾಮ ಪಂಚಾಯತಿ ಹೆಂಗೆ ಕೆಲಸ ಮಾಡ್ತಾ ಐತೆ? ಕೆಲಸ ಏನು ಅವ್ರದ್ದು? ಹಂಗಾರೆ ಬರೇ ಸಂಬಳ ಬಂದವರಿಗೆ ಕಂಪ್ಯೂಟರ್ ಆಫ್ ಮಾಡ್ಕೊಂಡು ಕೊಡೋಂಥದ್ದಾ? ಹಂಗಾರೆ ಇದು ಅದು ಜವಾಬ್ದಾರಿ ಅಲ್ವಾ? ನಮಗೆ ಸಂಬಂಧ ಇಲ್ಲ ಅಂತಾರೆ. ಕಂದಾಯ ಇಲಾಖೆ ಏನು ಮಾಡ್ತೈತೆ? ನಮಗೆ ಸಂಬಂಧ ಇಲ್ಲ ಅಂತಾರೆ. ಇದೆಲ್ಲದಕ್ಕೂ ಒಂದೊಂದು ಸಂಬಂಧ ಇದೆ. ಎಲ್ಲರೂ ಸೇರಿಸಿ ನಾವು ಒಂದು ಸಂಘಟಿತವಾದಂಥ, ಪಕ್ಷಾತೀತವಾಗಿ, ನಮ್ಗೆ ಜಾತಿ ಪಕ್ಷ ಬೇಕಾಗಿಲ್ಲ, ಪಕ್ಷ ಆ ಪಕ್ಷ ಪಡ ಎಲ್ಲ ಸಂಘಟನೆಗಳು ಒಳಗೊಂಡು ಸೇರಿಸಿ, ಎಲ್ಲ ನಮ್ಮೂರಿಗೆ ಏನಿದೆ ಎಲ್ಲ ಸಂಘಟನೆಗಳು ಒಳಗೊಂಡು ನಾವೊಂದು ಸಂಘಟಿತವಾದಂಥ ಬಲಿಷ್ಠವಾದಂಥ ಒಂದು ಚಳುವಳಿನ ರೂಪಿಸಬೇಕಾಗಿದೆ. ಈಗ ಅದು ನಮ್ಮ ಮುಂದಿರುವಂಥದ್ದು ಆದ್ಯತೆ. ಈಗ ಅದು ಬಿಟ್ಟರೆ ಬೇರೆ ಚಳವಳಿ ಬಿಟ್ಟರೆ ಬೇರೆ ಯಾವುದರಿಂದ ಪರಿಹಾರ ಇಲ್ಲ ನಮಗೆ. ಯಾಕಂದರೆ ಡೆಲ್ಲಿ ರೈತರು 13 ತಿಂಗಳು ಹೋರಾಟ ಮಾಡಿ ಗೆದ್ದರು. ಮೊನ್ನೆ ದೇವನಹಳ್ಳಿದು 3 ವರ್ಷ ಹೋರಾಟ ಮಾಡಿದ್ದೀವಿ, ಅದು ಗೆದ್ವಿ. ಇದು ಹೋರಾಟದಿಂದ ಮಾತ್ರ ಎಲ್ಲರೂ ಸೇರಿಸಿ ಹೋರಾಟ ಮಾಡಿದ್ವಿ ನಾವು. ಯಾರೋ ಒಬ್ರು ಹೋಗೋದು, ನಾನೊಬ್ಬ ಹೋಗೋದು, ಅದು ಸಂಘಟಿತ ಹೋರಾಟ ಅಲ್ಲ. ಅದರಿಂದ ನ್ಯಾಯ ಸಿಕ್ಕೋದಿಲ್ಲ. ಅದರಿಂದ ಒಂದು ಸಂಘಟಿತವಾದಂಥ ಹೋರಾಟದ ಮೂಲಕ ಹೋದ್ರೇನೆ ನಮಗೆ ಸಾಮಾಜಿಕ ನ್ಯಾಯ ಸಿಗೋಂಥದ್ದು. ಇದು ಬನ್ನಿ, ಈಗ ನಮ್ಮ ಜಿಲ್ಲಾ ಮುಖಂಡ ಹತ್ರ ನಾನು ಪ್ರಸ್ತಾಪ ಮಾಡಿದ್ದೀನಿ ಈ ಆಸ್ಪತ್ರೆ ವಿಚಾರ, ನಮ್ಮ ರಾಜ್ಯ ಮುಖಂಡ ಹತ್ರ ಪ್ರಸ್ತಾಪ ಮಾಡಿದ್ದೀನಿ. ಗುಂಡೂರಾಯ ಹತ್ರಕ್ಕೆ ಹೋಗೋಣ ಅಂತ ಬನ್ನಿ ಅಂತ ಹೇಳೋರೆ.
ನಿಮ್ಮ ಊರು ಯಾವುದು?
ನಮ್ದು ಹಾಗಲವಾಡಿ. ನಾನು ದಲಿತ ನರಸಿಂಹಮೂರ್ತಿ ಅಂತೇಳಿ, ನಾನು ದಲಿತ ಸಂಘರ್ಷ ಸಂಘ ಸಮಿತಿಯ ಸಂಚಾಲಕ ಹಾಗೂ ನಾನು ಸಾಮಾಜಿಕ ಕಾರ್ಯಕರ್ತ. ಈ ಹಾಗಲವಾಡಿ ಏನಪ್ಪ ಅಂತಂತಂದ್ರೆ, ಇಡೀ ನಮ್ಮ ಗುಬ್ಬಿ ತಾಲೂಕಿನಲ್ಲಿ ಆರು ಹೋಬಳಿಗಳು ಬರ್ತವೆ. ಆರು ಹೋಬಳಿಗಳಲ್ಲಿ ಹಾಗಲವಾಡಿ ಹೋಬಳಿನೇ ದೊಡ್ಡ ಊರು ಅಂತಂತ ಪಾಪ್ಯುಲೇಷನ್ ಅಲ್ಲಿ ಅನ್ಕೊಂಡಿರೋಂಥ ಊರು. ಏನಪ್ಪ ಅಂತಂದ್ರೆ ಇಲ್ಲಿ ಮೂಲಭೂತ ಸೌಲಭ್ಯಗಳಿಲ್ಲ. ಮೊದಲು ಮನುಷ್ಯನಿಗೆ ಏನು ಬೇಕಪ್ಪ ಅಂತಂತಂದ್ರೆ ಮೊದಲು ಆರೋಗ್ಯ ಬೇಕು. ಈ ಆರೋಗ್ಯ ಅಂತಂದ್ರೆ ಈ ಹಾಗಲವಾಡಿಲಿ ನಿಜವಾಗ್ಲೂ ಸುಳ್ಳು ಹೇಳೋದಲ್ಲ, ಬಹಳ ಹದಗೆಟ್ಟು ಹೋಗಿದೆ. ಹದಗೆಟ್ಟು ಹೋಗಿದ್ರೆ ಒಂದು ತಿಂಗಳಲ್ಲಿ ಸುಮಾರು 10ರಿಂದ 15 ಜನ ಡಾಕ್ಟರ್ಗಳು ಚೇಂಜ್ ಆಗ್ತಾ ಇದ್ದಾರೆ. 10ರಿಂದ 15 ಜನ ಡಾಕ್ಟರ್ಗಳು ಇವತ್ತು ಬಂದರೆ ನಾಳೆ ಬರಲ್ಲ, ನಾಳೆ ಬಂದರೆ ನಾಡ್ದು ಬರಲ್ಲ. ನಾವೇನಾರು ಮೇಲಾಧಿಕಾರಿಗಳು ಏನಾರು ಅಕಸ್ಮಾತ್ ಏನಾರು ಕೇಳಿದ್ರೆ ಅವರು ಹೇಳೋದು ಒಂದೇ ಪ್ರಶ್ನೆ ಉತ್ತರ, ನೀವೇನಿದ್ರು ಸರ್ಕಾರ ಕೇಳಬೇಕು, ಆ ಸರ್ಕಾರ ಕೇಳಿದ್ರೆ ನಿಮ್ಮನ್ನ ನೀವು ಚುನಾಯಿತರ ಮಾಡಿರೋಂತಂತೇಳಿ ನೀವು ಕನ್ಸಲ್ಟೆಂಟ್ MLA ಕೇಳಬೇಕು ಅಂತ ಹೇಳ್ತಾರೆ. ನಾವು ದಲಿತ ಸಂಘರ್ಷ ಸಮಿತಿಯಿಂದ ಹಾಗೂ ನಮ್ಮ ರೈತ ಸಂಘದಿಂದ ಸುಮಾರು 10 ಬಾರಿ DHOಗೆ, THOಗೆ, MLAಗೆ ದಯವಿಟ್ಟು ಮನವಿ ಪತ್ರ ಸಲ್ಲಿಸಿದ್ದಾರೆ. ಅದಕ್ಕೆ ನಮ್ಮ ರೈತ ಸಂಘದಲ್ಲಿ ಅಧ್ಯಕ್ಷರಾಗಿರೋ ಆಮೇಲೆ ನಮ್ಮ ಕಾರ್ಯದರ್ಶಿ ಆಗಿರತಕ್ಕಂಥ ಅವರೆಲ್ಲ ಕಡತಗಳನ್ನು ಮಡಿಕೊಂಡಿದ್ದಾರೆ. ಈಗಲೂ ಬಂದರೂ ಕೂಡ ಅದರ ಬಗ್ಗೆ 10 ಬಾರಿ ಕೊಟ್ಟಿರೋ ಮನವಿ ಪತ್ರ ಕೂಡ ನಾವೆಲ್ಲ ತೋರಿಸ್ತಾರೆ. ಇಲ್ಲಿ ಏನಪ್ಪ ಅಂತಂತಂದ್ರೆ ಆಗ್ಲುವಾಡಿಲಿ ಏನಾಯ್ತಪ್ಪ ಅಂತಂತಂದ್ರೆ ಇಲ್ಲಿ ಪೌರತ್ವ ಕಳ್ಕೊಂಡಿದ್ದೀವಿ, ಹಾಗೆ ಮತ್ತೆ ಪುರುಷತ್ವನೂ ಕಳ್ಕೊಂಡ್ಬಿಟ್ಟಿದೀವಿ. ನಾವಿಲ್ಲಿ ಪೌರತ್ವನೂ ಕಳ್ಕೊಂಡಿದ್ವಿ, ಪುರುಷತ್ವನೂ ಕಳ್ಕೊಂಡಿದ್ವಿ. ಇಲ್ಲಿ ಏನಾಗ್ಬಿಟ್ಟವಪ್ಪ ಅಂತಂದ್ರೆ ಎಲ್ಲರೂ ನರಸತ್ತ ನಾಮರ್ದಗಳಾದಂಗೆ ಆಗ್ಬಿಟ್ಟಿದೀವಿ ಇಲ್ಲಿ.
ಯಾಕಂದ್ರೆ ಒಂದು ಸರ್ಕಾರದ ಮೂಲಭೂತ ಸೌಲಭ್ಯಗಳು
ಸೌಲಭ್ಯಗಳು ಇರೋದ್ರಿಂದ ಇಲ್ದಲೇ ಇರೋದ್ರಿಂದ ನಾವು ಆದಿವಾಸಿಗಳು ಒಂಥರ ಕಾಡು ಜನಾಂಗಗಳಾದಂಗೆ ಹೋಗ್ಬಿಟ್ಟಿದೀವಿ. ಈಗ ನಮ್ಮ ಇಲ್ಲಿ ನಮ್ಮ ದಲಿತ ಸಂಘರ್ಷ ಸಮಿತಿಯ ನಮ್ಮ ರಾಜ್ಯಾಧ್ಯಕ್ಷ ಲೋಕಣ್ಣರವರು ಹೇಳ್ದಂಗೆ ನಾವು ನಿಜವಾಗ್ಲೂ ನಮ್ಮ ಪ್ರಾಣನ ಹೋದ್ರೂ ಪರವಾಗಿಲ್ಲ, ನಮ್ಮನ್ನ ಏನೇ ಜೈಲಿಗೆ ಹಾಕಿರೋ ಪರವಾಗಿಲ್ಲ, ನಾವು ರೈತ ಶಕ್ತಿ ಸಂಘದಿಂದ ಹಾಗೂ ದಲಿತ ಸಂಘ ಸಮಿತಿಯಿಂದ ಇಲ್ಲಿ ಬೇಕಾದ್ರೆ ಧರಣಿ ಮಾಡೋಕ್ಕೂ ನಾವೇನು ಇದನ್ನು ಮಾಡಲ್ಲ. ಅಷ್ಟು ನಮಗೆ ಮನಸ್ಸಿಗೆ ನೋವಾಗಿದೆ. ಇನ್ನು ಏನಪ್ಪ ಇನ್ನೊಂದು ಏನಪ್ಪ ವಿಷಯಪ್ಪ ಅಂತಂತಂದ್ರೆ ಇಲ್ಲಿ ನಮಗೆ ಓಟ್ ಹಾಕ ಮಾತ್ರ ಅಧಿಕಾರ ಇದೆ, ಓಟ್ ಹಾಕ ಮಾತ್ರ ಅಧಿಕಾರ ಇದೆ. ನಮಗೆ ಪ್ರಶ್ನೆ ಮಾಡಕ್ಕೆ ಕೇಳೋ ಅಧಿಕಾರ ಯಾರಿಗೂ ಇಲ್ಲ. ಇಲ್ಲಿ ಬಂದು ಗೆದ್ದೋಗ್ತಾರೆ ಬಿಟ್ಟರೆ ಜನಪ್ರತಿನಿಧಿಗಳಾಗಲಿ, ಇಲ್ಲಿ MP MLAಗಳಾಗಲಿ, MPಗಳಾಗಲಿ ಇಲ್ಲಿಂದ ಓಟ್ ಪಡ್ಕೊಂಡು ಹೋಗ್ತಾರೆ ಬಿಟ್ಟರೆ ಇಲ್ಲಿ ಆಗ್ಲವಾಡಿ ಭಾಗದಲ್ಲಿ ಏನಿದೆ, ಏನು ಅನುಕೂಲ ಮಾಡಿ ಅಂತ ಅನ್ನೋದು ಯಾರಿಗೂ ಮನೋಭಾವ ಇಲ್ಲ. ಇಚ್ಛಾಶಕ್ತಿ ಅಂತ ಮೊದಲೇ ಇಲ್ಲವೇ ಇಲ್ಲ. ಇಲ್ಲಿ ಏನು ಗೊತ್ತಾ, ಇಲ್ಲಿ 10 ವರ್ಷದಲ್ಲಿ ನಮಗೆ ಒಬ್ಬರು ವಿಜಯ್ ಡಾಕ್ಟ್ರ್ ಅಂತ ಹೇಳಿ ಎಂತದಪ್ಪ ಪಾರ್ಟ್ ಟೈಮಲ್ಲಿ ಬಂದಿದ್ರು, ಕಾಂಟ್ರಾಕ್ಟ್ ಬೇಸಿಕ್ನಲ್ಲಿ ಬಂದಿದ್ರು. ನಿಜವಾಗ್ಲೂ ವಿಜಯ್ ಡಾಕ್ಟ್ರು ಅಂತೇಳಿ ಯಾವ ರೀತಿ ಅಂತಂತಂದ್ರೆ ನಿಜವಾಗ್ಲೂ ಗಿಜುಗುಡೋದು ಜನ. ಈ ನಮ್ಮ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಗಿಜುಗುಡೋದು. ಆ ನಿಜವಾಗ್ಲೂ ಆ ಪುಣ್ಯಾತ್ಮ ಡಾಕ್ಟರ್ ತಕ್ಕನಾಗಿದ್ರು. ಉದಾಹರಣೆಗೆ ಏನಪ್ಪ ಅಂತಂದ್ರೆ ಒಂದು ಬಟ್ಟೆ ಏನಪ್ಪ ಕೊಡುತ್ತೆ ಸಂಕೇತ ಅಂತಂದ್ರೆ, ಈಗ ಡಾಕ್ಟರ್ ಏನು ಬಿಳಿ ಬಟ್ಟೆ ಸುಮ್ತಾರೆ, ಸುಮ್ಮನೆ ಬಿಳಿ ಬಟ್ಟೆ ಹಾಕೋಣದಲ್ಲ, ಅದು ಪರಿಶುದ್ಧವಾದ ಮನಸ್ಸು ಅಂತ ಹೇಳಿ ಇಷ್ಟು ಏನಾರು ಇದಾದ್ರೂ ಚುಕ್ಕಿ ಆಗುತ್ತೆ. ಆ ಪರಿಶುದ್ಧವಾದ ಮನಸ್ಸನ್ನು ಅದಕ್ಕೆ ಎಂಬಕು. ಆ ಪುಣ್ಯಾತ್ಮ ನಿಜವಾಗ್ಲೂ ಸುಳ್ಳು ಹ್ಯಾಂಡ್ ಬ್ಲೌಸ್ ಹಾಕ್ದಾಗಲೂ ಕೂಡ ಕಾಲ ಗಾಯ ಆಗಿದ್ರು ನೋಡೋರು, ಯಾರೇ ಬರಲಿ, ವಯಸ್ಸಾದವರು ಬರಲಿ, ಏನೇ ಬರಲಿ, ಇರಾದ ಮೆಡಿಷನ್ನ ಗೌರ್ಮೆಂಟ್ ಮೆಡಿಷನ್ ಕೊಡೋರು, ಇಲ್ದಿರೋಂಥ ಬರ್ಗೊಂಡು ಕೊಡೋರು. ಆ ಪುಣ್ಯಾತ್ಮ ಇವತ್ತು ಹೇಳ್ತೀನಿ, ನೂರಾರು ವರ್ಷಗಳ ಕಾಲ ಬದುಕಲಿ, ಬಾಳಲಿ, ಚೆನ್ನಾಗಿರ್ಲಿ ಅಂತ ಹೇಳ್ತೀನಿ. ಅಂತ ಡಾಕ್ಟರ್ಗಳನ್ನ ದಯವಿಟ್ಟು ನಮಗೆ ಇಲ್ಲಿ ಏನೇ ಆಗಲಿ ನಮಗೆ ಪರ್ಮನೆಂಟ್ ಡಾಕ್ಟರ್ ಬೇಕು, ಪರ್ಮನೆಂಟ್ ಡಾಕ್ಟರ್ ಬೇಕು, ಪರ್ಮನೆಂಟ್ ಸ್ಟಾಫ್ ನರ್ಸ್ ಬೇಕು, 24x7 ಬೇಕು. ನಿಜವಾಗ್ಲೂ ಇಲ್ಲಿ ಈ ಆಗ್ಲಿ ಓಡಿ ಹೇಳೋರು ಕೇಳೋರಿಲ್ಲ, ಏರು ಇಲ್ಲ ನಂಗೆ ಹೋಗೋೈತೆ. ಯಾವುದೇ ಇಲಾಖೆ ತಗೊಳ್ರಿ, ಇದೊಂದು ಇಲಾಖೆನೆಲ್ಲ, ಯಾವುದೇ ಇಲಾಖೆಗಳಲ್ಲಿ ಯಾವುದೇ ಅಧಿಕಾರಿಗಳಿಲ್ಲ, ಯಾರು ಕೇಳೋರಿಲ್ಲ. ಇಲ್ಲಿ ಮುಗ್ದ್ರು ಕೇಳಿದ್ರೆ ಏನ್ ಹೇಳ್ತಾರೆ, ನಾನು ಸುಮ್ಮನೆ ನನಗೊಂದು ಮಾಹಿತಿ ಬಂದಿದ್ದ ಪ್ರಕಾರ ಕೇಳಿದ್ರೆ ಏನ್ ಹೇಳ್ತಾರೆ, ಆಗ್ಲವಾಡಿ ಜನ ಸರಿಲ್ಲ, ಇಲ್ಲಿ ಯಾರು ಬಂದು ಕೆಲಸ ಮಾಡೋಕ್ಕಾಗಲ್ಲ ಅಂತಾರೆ. ನಾನು ಕೇಳೋದು ಇಲ್ಲಿ ಎಲ್ಲರೂ ಅವ್ರ ಪರವಾಗಿ ನಾನು ಕೇಳ್ತೀನಿ, ಹಾಗಲವಾಡಿ ಜನತೆ ಏನು ಮಾಡಿದೆ? ಏನು ಕೊಲೆ ಮಾಡೈತೆ ಯಾರನ್ನಾರ ಆಗಲಿ? ಏನು ಮಾಡಿದ್ರೆ ಉಗ್ದು ಓಡಿಸ್ತಾವ್ರ, ಉಯ್ದು ಓಡಿಸ್ತಾವ್ರ? ಕೇಳಿ ಕೇಳ ಪ್ರಶ್ನೆ ಮಾಡಕ್ಕೆ ಕೇಳಿ ಅಧಿಕಾರ ಇಲ್ಲ ಅಂತಂತ ಕೇಳ್ತಾರೆ. ನಾವೇನು ಮಾಡೋಣ ಅಂತೇಳಿ ನಮ್ಮನ್ನ ಯಾಕೆ ಮತ್ತೆ ಪೌರತ್ವ ಕೊಟ್ಟರು? ನಮ್ಗೆ ಆಧಾರ್ ಕಾರ್ಡ್ ಯಾಕೆ ಕೊಟ್ಟರು? ರೇಷನ್ ಕಾರ್ಡ್ ಯಾಕೆ ಕೊಟ್ಟರು? ID card ಯಾಕೆ ಕೊಟ್ಟರು? ನಮ್ಗೆ ಓಟಾಕ ಪವರ್ ಯಾಕೆ ಕೊಟ್ಟರು ನಮಗೆ? ಮತ್ತು ನಮ್ಮನ್ನೆಲ್ಲ ಡಿಬಾರ್ ಮಾಡಿ ಗಡಿಪಾಡ ಮಾಡಿ ನಾವೇನಾರು ಅಕಸ್ಮಾತ್ ಪಾಕಿಸ್ತಾನದಾರ ನಾವು, ಇಲ್ಲ ಬಾಂಗ್ಲಾದೇಶ್ ಥರ ನಮಗೆ ಕೇಳೋ ಅಧಿಕಾರ ಇಲ್ಲವ ನಮಗೆ? ಏನು ನೀವು ಏನೇ ಕೇಳಿದ್ರು ಇಲ್ಲಿಗೆ ಯಾವುದೇ ರೀತಿ ಮೂಲಭೂತ ದಯವಿಟ್ಟು ಸೌಲಭ್ಯ ಇಲ್ಲ. ನಾನು ದಯವಿಟ್ಟು ಮತ್ತೊಮ್ಮೆ ಮತ್ತೊಮ್ಮೆ ಮನವಿ ಮಾಡ್ಕೊಳ್ಳೋದು ಈ BKP ನ್ಯೂಸಲ್ಲಿ ಏನು ಕೇಳ್ತಿರೋದು ಅಂತಂದರೆ, ಹಾಗಲವಾಡಿ ಅಂತ ಅನ್ನೋದಂದ್ರೆ ಏನಾಯ್ತು ಇಲ್ಲಿ ಜನಗಳು ನಿಜವಾಗ್ಲೂ ಪೌರತ್ವನೂ ಕಳ್ಕೊಂಡಿದ್ದೀವಿ, ಇನ್ನೊಂದ್ಸಲ ಹೇಳ್ತಿದ್ದೀನಿ, ಪುರುಷತ್ವನೂ ಕಳ್ಕೊಂಡಿದ್ದೀವಿ ನಾವು. ನಾವು ಏನು ಇಲ್ದಂತ ಹೋಗಿರೋದು. ನಮ್ಗೇನು ಗೊತ್ತಾ, ಏನೇ ಕೇಳಿದ್ರು ಮೂಲಭೂತ ಸೌಲಭ್ಯ ಇಲ್ಲ. ಕೇಳಿದ್ರೆ ಏನು ಹೇಳ್ತಾರೆ ಗೊತ್ತಾ ಮೇಲಧಿಕಾರಿಗಳು, ಇಲ್ಲಿ ಯಾರೂ ಬರೋಕ್ಕೆ ಇಷ್ಟಪಡಲ್ಲ, ಯಾರೂ ಬರೋಕ್ಕೆ ಇಷ್ಟಪಡಲ್ಲ ಅಂತಂದರೆ ಮತ್ತೆ ಯಾರು ಬರ್ತಾರೆ ಇಲ್ಲಿಗೆ? ಯಾರು ಬಂದು ಇಲ್ಲಿ ಕೆಲಸ ಮಾಡೋರು? ಈಗ ನಾವು ಯಾರು ಕೇಳೋಕ್ಕಾಗಲ್ಲ ಅಂತೇಳಿ ಒಂದು ಗ್ರಾಮ ಪಂಚಾಯತಿಗೆ ಆಗಲಿ, ಇಲ್ಲೊಂದು ಇನ್ನೊಂದಿಗೆ ಹೋಗಲಿ, ತಾಲೂಕ್ ಪಂಚಾಯತಿ ಆಗಲಿ, ಜಿಲ್ಲಾ ಪಂಚಾಯತಿಗೆ ಅಧಿಕಾರಿಗಳನ್ನ ನಾವು ಜನಪ್ರತಿನಿಧಿ ಗೆಲ್ಸಿ ಆಯ್ಕೆ ಮಾಡಿ ಕಳಿಸ್ತೀವಿ. ಅವ್ರಲ್ಲಿ ಕೇಳಬೇಕು ತಾನೆ, ಹಾಗಲವಾಡಿಲಿ ಏನಿಲ್ಲ, ಇದೊಂದು ಕುಗ್ರಾಮ, ಹೇಳ್ಕೊಳಕ್ ಮಾತ್ರ ದೊಡ್ಡ ಹೋಬಳಿ, ದೊಡ್ಡ ಊರು, ದೊಡ್ಡ ಊರು ಅಂತ ಅನ್ನಿಸ್ಕೊಂಡಿದೆ. ಸುಮಾರು 14ರಿಂದ 15 ಸಾವಿರ ಜನಸಂಖ್ಯೆ ಇರೋಂಥದ್ದು ಇಲ್ಲಿ ಊರು. ಇದೇನು ಗೊತ್ತಾ ಎಂಥದಪ್ಪ, ಅನಾದಿ ಕಾಲದಿಂದ ಒಳ್ಳೊಳ್ಳೆ ಅತಿರಥ ಮಹಾರಥರು ಆಳಿರಂತಂತ ಇದೊಂದು ಒಂದು ಊರಿದ್ದು, ಒಂದು ಹೆಸರುವಾಸಿ ಇದೆ ಇದು ಇಲ್ಲಿ ನಾಯಕರಾಳಿರಂಥದ್ದು ಊರು. ಈ ಊರಿನಲ್ಲಿ ನಿಜವಾಗ್ಲೂ ಸುಳ್ಳಲ್ಲ, ಯಾರು ಇಚ್ಛಾಶಕ್ತಿಯಿಂದ ಕೆಲಸ ಮಾಡೋಕೆ ಬರೋದೇ ಇಲ್ಲ, ಯಾರೂ ಬರಲ್ಲ. ಯಾರೇ ಬರಲಿ, ಉದಾಹರಣೆಗೆ ಇಟ್ಕೊಂಡು ಸಿಂಪಲ್ ಉದಾಹರಣೆ ಕೊಡ್ತೀನಿ, ದಯವಿಟ್ಟು ಕಟ್ ಮಾಡಿಬಿಟ್ಟು ಹೇಳ್ತಿದ್ದೀನಿ. ಒಂದು ಆಗಲವಾಡಿಲಿ ಈಗ ನಮಗೆ ತಿಳಿದ ಮಟ್ಟಿಗೆ ಎಲ್ಲ ಇಲಾಖೆಗಳಿಗಲ್ಲವ ನಮ್ಗೆ ಈಗ ಉಳಿದಿರೋಂಥದ್ದು ಏನಪ್ಪ ಅಂತಂದರೆ ಒಂದು ಸರ್ಕಾರಿ ಶಾಲೆ, ಅದನ್ನು ಬಿಟ್ಟರೆ ನಮ್ಮ ಎಂತ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ, ಇವೆರಡು ನಮ್ಮಲ್ಲಿ ಒಂದು ಕ್ಲೀನಾಗಿ ನಡೀತಿರೋದನ್ನು ಬಿಟ್ಟರೆ ಇನ್ಯಾವುದೇ ಇಲಾಖೆಗೆ ಹೋಗಲಿ ಅಧಿಕಾರಿಗಳಿಲ್ಲ, ಅಧಿಕಾರಿಗಳಿಲ್ಲ, ಅಧಿಕಾರಿಗಳಿಲ್ಲ. ಎಲ್ಲ ಟೆಂಪರವರಿ, ಎಲ್ಲ ಟೆಂಪರವರಿ. ಕೇಳಿದ್ರೆ ನಿಮ್ಮ ಹಾಗಲವಾಡಿ ಬರೋಲ್ಲ ಕಣಪ್ಪ ಅಂತಂತಾರೆ. ಪ್ರಶ್ನೆ ಮಾಡಿ ಕೇಳೋದು ತಪ್ಪಂತೆ. ಈಗ ಉದಾಹರಣೆ ಯಾವುದೋ ಒಂದು ಆಗಲವಾಡಿಲಿ NREGಲಿ ಒಂದು ಹಗರಣ ಆಯ್ತು, 1 ಕೋಟಿ 20 ಲಕ್ಷ ಹಗರಣ ಆಯ್ತು, ಅದನ್ನು ಲೋಕಾಯುಕ್ತರಿಗೆ ಹಾಕಿರು, ಅದನ್ನು ಕೇಳೋದು ತಪ್ಪಂತೆ. ಕೇಳದಲ್ಲೇ ಇದ್ದೀರ ಹಾಗಲವಾಡಿ ಊರಂತ ಏನೂ ಇಲ್ಲ, ಒಳ್ಳೆ ಊರು ಅಂತಂತ ಹೇಳೋರು. ದಯವಿಟ್ಟು ನಮ್ಮ ಮನಗಂಡು ಯಾರೇ ಆಗಲಿ ಜನಪ್ರತಿನಿಧಿಗಳು ನಾವೇನಾದ್ರೂ ಆಗಲಿ ಪ್ರಮಾಣ ವಚನ ನಮ್ಮ ಸ್ವೀಕರಿಸಿ ನಾವು ತನು ಮನ ಧನ ಎಲ್ಲ ಧಾರೆ ಎರೆದು ನಾವು ನಿಮಗೋಸ್ಕರ ಕಷ್ಟ ಸುಖಕ್ಕೋಸ್ಕರ ಹೇಳ್ತೀವಿ ಅಂತ ಅವತ್ತಲ್ಲಿ ಪ್ರಮಾಣ ವಚನ ಸ್ವೀಕರಿಸಿರ್ತೀರ. ಅದಕ್ಕೋಸ್ಕರ ಆಗಲಿ ದಯವಿಟ್ಟು ಈ ಜನಪ್ರತಿನಿಧಿಗಳು ಕೆಲಸ ಮಾಡ್ರಿ. ನಿಜವಾಗ್ಲೂ ಒಂದಲ್ಲ ಒಂದು ದಿನ ನಿಜವಾಗ್ಲೂ ನಮ್ಮ ಸಾರ್ವಜನಿಕರದ್ದು ಶಾಪ ಏನಾದ್ರು ತಟ್ಟಿರೆ ನಿಜವಾಗ್ಲೂ ತಟ್ಟುತ್ತೆ, ಇವತ್ತಲ್ಲ ನಾಳೆ ತಟ್ಟೆ ತಟ್ಟುತ್ತೆ, ನಿಮಗೆ ಒಂದಿನಲ್ಲ ಒಂದಿನ ಅರ್ಥ ಆಗುತ್ತೆ ಅಂತ ಹೇಳ್ತಾ ಇವೆರಡು ಮಾತು ಮುಗಿಸ್ತಾ ಇದ್ದೀನಿ.
ಬೇಡಿಕೆ ಇಲ್ಲಿ ಒಂದು ಹಾಗಲವಾಡಿ ಗ್ರಾಮದಲ್ಲಿ ಮೂಲಭೂತ ಸೌಲಭ್ಯದಿಂದ ವಂಚಿತ ಆಗಿದ್ದೀವಿ ಸುಮಾರು. ಆಮೇಲೆ ತುಮಕೂರು ಒಂದು 50 ಕಿಲೋಮೀಟರ್ ಆಗುತ್ತೆ, ಗುಬ್ಬಿ 40 ಕಿಲೋಮೀಟರ್ ಆಗುತ್ತೆ, ಚಿಕ್ಕನಾಯಕನಹಳ್ಳಿ 40 ಕಿಲೋಮೀಟರ್ ಆಗುತ್ತೆ, ಸಿರಾ 40 ಕಿಲೋಮೀಟರ್ ಆಗುತ್ತೆ. ಈ ಒಂದು ಹಾಗಲವಾಡಿ ಒಂದು ಭಾಗದಲ್ಲಿ ಸಾಕಷ್ಟು ರೋಗಿಗಳ ತುರ್ತು ಸಂದರ್ಭ ಬಂದಾಗ ಸಾಕಷ್ಟು ಸಾವು ನೋವುಗಳು ಅನುಭವಿಸಿದ್ದಾರೆ. ಹಾಗಾಗಿ ನೀವೇನು ಕೇಳ್ತಾ ಇದ್ದೀರಾ ಅಂತಂದ್ರೆ ಸರ್ಕಾರಕ್ಕೆ ಮತ್ತು ಈಗಿನ ನಮ್ಮ ಶಾಸಕರಿಗೆ, ಗುಬ್ಬಿ ಶಾಸಕರಿಗೆ ಕೇಳ್ತಾರೆ ಏನಪ್ಪ ಅಂದ್ರೆ ಪರ್ಮನೆಂಟ್ ಡಾಕ್ಟರ್ ಬೇಕು, ಆ ಪರ್ಮನೆಂಟ್ ಸ್ಟಾಫ್ ನರ್ಸ್ ಬೇಕು ಅಂತೇಳಿ ಕೇಳ್ತಾ ಇದ್ದಾರೆ.
ನನ್ನ ಹೆಸರು ಕೃಷ್ಣ ಜಟ್ಟಿ ಅಂತೇಳಿ, ಹಾಗಲವಾಡಿ ಹೋಬಳಿ ರೈತ ಸಂಘದ ಅಧ್ಯಕ್ಷ ಅಂತ ಹೇಳಿ, ಹೋಬಳಿ ರೈತ ಸಂಘದ ಅಧ್ಯಕ್ಷ. ಈ ದಿವಸ ಆರೋಗ್ಯ ಇಲಾಖೆಗೆ ನಾವು ಭೇಟಿ ಕೊಟ್ಟಾಗ ನಿಮ್ಮ ಚಾನೆಲ್ ವರದಿಯವರು ನಮ್ಮನ್ನು ಎಚ್ಚರಿಕೆ ಮಾಡಿದ್ದೀರಾ ಅಂತಲೂ ಕೂಡ ನಾನು ಸಹ ಈ ಸಂದರ್ಭದಲ್ಲಿ ಹೇಳ್ತೇನೆ, ಹೇಳಕ್ಕೆ ಇಷ್ಟಪಡ್ತೇನೆ. ಈ ಆರೋಗ್ಯ ಇಲಾಖೆ ನನಗೀಗಾಗಲೇ 63, 64 ವರ್ಷ. 65, 70ನೇ ಇಸ್ವಿಲಿದ್ದಂಥ ಆಸ್ಪತ್ರೆ, ನಮ್ಮ ಸ್ಟೇಷನ್ ಪಕ್ಕದಲ್ಲಿ ಒಂದು ಆಸ್ಪತ್ರೆ ಇತ್ತು. ಬಸವರಾಜ್ ಡಾಕ್ಟ್ರ್ ಅಂತೇಳಿ ಡಾಕ್ಟ್ರು ಬಂದಿದ್ರು. ಅವತ್ತಿನ ಕಾಲದಲ್ಲಿ ಕೆರೆ ತುಂಬಿದಾಗ, ನಮ್ಮ ಹಾಗಲವಾಡಿ ಕೆರೆ ತುಂಬಿದಾಗ ಬಾಳೆ ಎಲೆ ಮೇಲೆ ಅವ್ರ ತೂಕ ಇದ್ದಿದ್ದು 90, 95 ಕೆಜಿ ತೂಕ ಇದ್ರು ಅವರು, ಆ ಮನುಷ್ಯ ಡಾಕ್ಟ್ರು. ಅವರು ಬಾಳೆ ಎಲೆ ಮೇಲೆ ತೇಲಾಡಿದ್ದಾರೆ. ಅವರ ತೂಕನೆಲ್ಲ ಬಿಟ್ಟು ಎಷ್ಟು ಮ್ಯಾಜಿಕ್ ಮಾಡಿದ್ದಾರೆ ಅಂದರೆ ಅಷ್ಟು ಆಸಕ್ತಿ ಹಾಗಲವಾಡಿ ಆರೋಗ್ಯ ಇಲಾಖೆಯಲ್ಲಿ ಕೆಲಸ ಮಾಡಿದಂಥ ಒಂದು ಮನಸ್ಥಿತಿ ಉಳ್ಳಂಥವ್ರು. ಆ ಅಂದಿನ ಕಾಯಿಲೆ ಕಸಾಲೆಗಳನ್ನೆಲ್ಲ ದಕ್ಷಿಣ ಏನು APC ಮಾತ್ರೆ, ದಕ್ಷಿಣ ಮಾತ್ರೆ ಏನೇನೋ ಇತ್ತು ಅವಾಗಿನ ಕಾಲದಲ್ಲಿ. ಆ ಮಾತ್ರೆಗಳಲ್ಲಿ ಕಾಯಿಲೆ ಕಸಾಲೆಗಳು ಎಲ್ಲ ನಿವಾರಣೆ ಆಗ್ತಾ ಇತ್ತು. ಇವತ್ತು ಎಂತೆಂಥ ಎಜುಕೇಷನ್ನು ಓದಿ, ಎಂತೆಂಥ ಮ್ಯಾನಿಟ್ರ್ ಮಾಡಿ ಎಲ್ಲ ಈ ಉಪಕರಣಗಳು ಇದ್ದೂ ಕೂಡ ನಾವು ಪ್ರಾಣಹಾನಿಗಳನ್ನು ಕಳ್ಕೊಳ್ಳೋ ಸ್ಥಿತಿ ಇವತ್ತು ದೇಶಾದ್ಯಂತ ನಾವು ಕಾಣ್ತಾ ಇದ್ದೀವಿ. ಹಾಗಾಗಿ ಈಗ ನಮ್ಮ ಸ್ನೇಹಿತರೆಲ್ಲ ಹೇಳ್ದಂತೆ.
ಸರ್, ಸುಮಾರು 10 ವರ್ಷಗಳಿಂದ ಪರ್ಮನೆಂಟ್ ಡಾಕ್ಟರ್ ಇಲ್ಲ, ಆಮೇಲೆ 24x7 ಇಲ್ಲ, ಆಂಬುಲೆನ್ಸ್ ಇಲ್ಲ ಅಂತೇಳಿ ಈ ಗ್ರಾಮದಲ್ಲಿ ಸಾಕಷ್ಟು ಸಂಘಟನೆಗಳ ಮುಖಾಂತರ ನೀವು ಸರ್ಕಾರಕ್ಕೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಟ್ಟರು ಸಹ ಯಾರೂ ಈ ಕಡೆ ಗಮನ ಹರಿಸಿಲ್ಲ. ಈ ಕ್ಷೇತ್ರದ ಶಾಸಕರು ಸಾಕಷ್ಟು ಬಾರಿ ಮನವಿ ಕೊಟ್ಟಿದ್ದೀರಿ ಅಂತ ಬೇರೆ ಹೇಳ್ತಾ ಇದ್ದೀರಾ, ಯಾಕೆ ಇನ್ನೂ ಕ್ರಮ ತಗೊಂಡಿಲ್ಲ?
ನೋಡಿ, ನಾವು ಈ ಡೇಟ್ಗಳನ್ನು ತಗೊಳ್ಳಿ, 20ನೇ ಇಸ್ವಿಯಿಂದ ಇಲ್ಲಿವರೆಗೆ ನಮ್ಮ ಹತ್ರ ದಾಖಲೆ ಇದೆ. ಯಾರನ್ನ ಕಂಡಿದ್ದೀವಿ? DHO, THOಗಳ ಮುಖಾಂತರ ಈ ವರದಿಗಳನ್ನು ಅರ್ಪಿಸಿದ್ದೇವೆ ನಾವು. ಇದ್ರ ಪ್ರಕಾರ ನಾವು ಸುಳ್ಳು ಹೇಳಲಿಕ್ಕೆ ಬಂದಿಲ್ಲ. ನಾವು ಇದನ್ನ ಹೇಳಿ ಹೇಳಿ ಕೇಳಿ ಬಂದು ನಮಗೆ ನಾಚಿಕೆ ಆಗಿದೆ. ಈ ಒಂದು ಹೋಬಳಿ ಮಟ್ಟವನ್ನು ಕೇಂದ್ರೀಕೃತವಾಗಿ ಮಾಡಿ ಸರ್ಕಾರ ಈ ಹೋಬಳೀಕೃತಗಳ ಆರೋಗ್ಯ ಕೇಂದ್ರವನ್ನೇ ಕಸದ ಬುಟ್ಟಿ, ಕುರಿ ದೊಡ್ಡಿ ಅಂತ ಹೇಳಲಿಕ್ಕೂ ಕೂಡ ನಮಗೆ ಅಸಹ್ಯ ಆಗುತ್ತೆ. ಯಾಕೆಂದರೆ ಇಷ್ಟೊಂದು ಪ್ರಬುದ್ಧವಾನವಾಗಿದೆ ಪ್ರಜಾಪ್ರಭುತ್ವ, ಇಷ್ಟೊಂದು ಬೆಳೆದಿರುವಾಗ ಈ ಹಾಗಲವಾಡಿ ಹೋಬಳಿ, ಇದೊಂದೇ ಹೋಬಳಿ ಅಲ್ಲ, ಎಲ್ಲ ಹೋಬಳಿಗಳನ್ನು ಸೇರಿಸಿ ನಾನು ಹೇಳ್ತೀನಿ, ಇಡೀ ದೇಶದಲ್ಲಿ ಯಾಕೆ ಇಷ್ಟೊಂದು ಕಡೆಗಣನೆಯಲ್ಲಿ ಕಾಣ್ತಾ ಇದ್ದೀರಾ? ಇದೇ ಅಲ್ಲ ನಾನು ಹೇಳ್ತಾ ಇರೋದು. ಈಗ ಊರೊಳಗಡೆ ಹೋಗೋಣ, ಇದೇ ಮಾಧ್ಯಮದವ್ರು ಕರ್ಕೊಂಡು ಹೋಗ್ತೀವಿ, ಎಷ್ಟು ಉಳುಕಿದೆ, ಎಷ್ಟು ಚರಂಡಿ ಇದೆ, ನಾವೆಲ್ಲ ಇಲಾಖೆಯವ್ರನ್ನ ಕಂಡು ನಾವು ಮನವರಿಕೆ ಮಾಡಿಕೊಂಡು ಬಂದಾಗಲೂ ಕೂಡ ನಮ್ಮ ಸಂಘಟನೆಗಳ ಮೇಲೆ ಅಧಿಕಾರಿಗಳು ಗೂಬೆ ಕೂರಿಸ್ತಾ ಇದ್ದಾರೆ.
ಕ್ಯಾಮ್ರಾ ಪರ್ಸನ್ ಶಿವರಾಜ್ ಜೊತೆ ಹಾಗಲವಾಡಿ ನಿಂಗರಾಜ್.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ National News Bkp. ಸದಾ ಸುದ್ದಿಯೊಂದಿಗೆ ನಿಮ್ಮೊಂದಿಗೆ 24x7. ಇದು ಸತ್ಯದ ಧ್ವನಿ.